ಥೋ, ಏ ಹುಡುಗಿ, ನಿನ್ನ ಬಂಗಾರದಂತ ಬಾಯಾಗ ತಾತ ಅನ್ಬೇಡ, ಅಂಕಲ್ ಅಂದ್ಬಿಡ್ಬಿ. ಈಗೆಲ್ಲಾರು ಅಂಕಲ್ ಅಂಟಿ ಚಲೋ ಮಾಡ್ಯಾರ. ಏನ ಹಂಗ ನೋಟು ಮನಸ್ಸಿಗೆ ಒಟ್ಟು ಸಮಾಧಾನ ಕತಿ.
ಆತ್ ತಗೋ ಅಂಕಲ್. ಮತ್ತ ಕುಡಿಯಾಕೇನ್ರ ಬಾದಾಮಿ ಹಾಲು ಚಾಗಿ ಬೇಕನ?
ನಿನ್ನ ಕೈಯಾಗ ಏನ್ ತಂದು ಕುಡಿಸ್ತಿ ಅದನ್ನ ಕುಡಿತೀನಿ.
ಹಂಗಾದ್ರ ಚಾ ಅಂತೂ ಇಲ್ಲ, ಖಾಲಿ ಆಗೈತಿ. ಸುಮ್ನೆ ನಾನ ಹಂಗ ಕೇಳಂಗ್ ಕೇಳಿದ್ನಿ. ಬಾದಾಮಿ ಹಾಲದಾವು, ತಗೊಂಡ್ ಬರ್ತೇನಿ.
ನಾವು ನೀವನ್ನ ಕೋಲ ಊರ್ಲಿಕ್ರ ನಿಲ್ಲಕ್ ಬರಂಗಿಲ್ಲ ಅಂತದ್ ಕುತ್ಕೊಂಡು ನಡ್ದಾಗ ಒಂದ್ ಈಟು ಸಗತಿ ಉಳ್ಕೊಂಡಿಲ್ಲ. ನನ್ನ ಹುಡುಗಿ ಬಿಟ್ಟು ಆಕಿನ ಹಂಗ ಕೆಕ್ಕರ್ಸ್ಕೊಂಡು ನೋಡ್ತಾನ, ಎಷ್ಟು ಹೊಗಳಿ ಹೊಗಳಿ ಒನ್ನ ಕೇರಿಸ್ತಾನ ಹಂಗ. ಹೌದು, ಇವತ್ತ ಒಂದ್ ಮುಂಜಾನೆ ಬಂದಿರಿ ಇಬ್ರು, ಯಾರ್ ಕೂಡ ಒಟ್ಟ ಮಾತಾಡಿಲ್ಲಲ್ಲ? ಯಾರ್ ಕಡೆ ಬೀಗರ್ ನೀವ?
ನಾವ್ ಯಾರ ಕಡೆನೂ ಅಲ್ಲ, ನಮ್ಮ ಹುಡುಗಿ ಕಡೆ.
ಹೌದು, ನಿಂದೇನ್ಪಾ ಕತಿ? ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು, ಒಬ್ಬನ ಕೊಂದಳು ಕೊಂದಳು.
ಥು, ನೀ ಎಷ್ಟು ಕೆಟ್ಟದಿ ಅಂತ ನಾ ತಿಳ್ಕೊಂಡಿದ್ದಿದ್ದಿಲ್ಲ. ಹಾಡೋದಿದ್ರ ಕರೆಕ್ಟ್ ಹಾಡು. ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು, ಎರಡು ಮಂದಿನ ಕೊಂದಳು ಕೊಂದಳು.
ಎರಡು ಮಂದಿನ ಕೊಂದ್ಲ? ಅದ್ ಹೆಂಗ್ಲೇ?
ನಾನು ಅಕ್ಕಿಗೋಸ್ಕರನ ಬಂದೇನು.
ನನಗ ಈ ಹಾಡು ಎಲ್ಲೋ ಕೇಳಿದ್ದು ನೆನಪೈತಿ.
ಅಂದ್ರ ನಾವು ನಾಲ್ಕ ಮಂದಿ ಮೋಸ ಹೋದವ್ರು ಅಂತ ತಿಳ್ಕೊಂಡ್ ಬಿಟ್ಟಿದ್ದೆ ಇಷ್ಟು ದಿನ. ಅದ್ರೊಳಗ ನೀನು ಇನ್ನೊಬ್ಬ ಅದಿ ಅಂತ ನನಗೆ ಗುರ್ತ ಇದ್ದಿದ್ದಿಲ್ಲ.
ಅಂದ್ರ ನಾಲ್ಕು ಮಂದಿಗೆ ಮೋಸ ಮಾಡ್ಯಾಳ?
ಏನ್ ಮಾತಂತ ಆಡಕ್ ಕುಂತಿರ್ಲಿ? ಏನದ ನಾಲ್ಕು ಮಂದಿ ಐದ್ ಮಂದಿಗೆ ಮೋಸ ಮಾಡ್ಯಾಳ, ಸುಂದ್ರಿ ಇದ್ಲು ಕೊಂದ್ಲು, ಏನದ ನಿಮ್ದು?
ಇಲ್ಲಿ ನೋಡಿದ್ರ ನನ್ನ ಗಂಡ ಕುಂತಾನ. ಅವ್ರ ಹಾಡು ಮಾತು ಒಂದ್ ಸ್ವಲ್ಪ ಮಕ ನೋಡಿದ್ರ ಯಾಕ ನನ್ನ ಹಳೆ ಲವ್ವರ್ಗಳು ಹಂಗ ಕಾಣಿಸ್ತಾರ? ಏನ ಹೌದಾ ಏನಲ್ಲೋ. ಆದ್ರ ಹಾಡು ಎಲ್ಲೇ ಕೇಳೇನ್ ನಾನು. ಆ ಹಾಡು ಕೇಳಿದ್ರ ನನ್ನ ತಲಿ ದಿಮ್ ಹಿಡಿಯಕ್ ಕುಂತತಿ.
ದೇವರಾಟ ಬಲ್ಲವರಾರು, ಆತನ ಎದಿರು ನಿಲ್ಲುವರಾರು.
ಹೇಳದೆ ಸುಖವ ಕೊಡುವ, ಕೇಳದೆ ದುಃಖವ ಕೊಡುವ, ಎಂದಿಗೂ ಅವನೇ ದೊಡ್ಡವ ದೇವರಾಟ.
ಬಲ್ಲವರಾರು, ಆತನ ಎದಿರು ನಿಲ್ಲುವರಾರು. ಒಗ್ಗ ಅವನವನ ಈ ಜಿಪ್ ಹಡ್ಸಿ ಮಕ್ಕಳು ನೋಡಿ ನೋಡಿ ಸಾಕಾಗಿತ್ತು ಹೊಲ್ದಾಗ. ಇವ್ರವ್ರ ಹೆಡ ಇವನ್ನ ಊರಿಗೆ ಹೋಗಾಕ ನನ್ನ ಕೈ ಬಿಡುವಲ್ರು. ಏನ ಒಟ್ಟು ಕಾಮಿಡಿ ಪೀಸ್ ಇದ್ದಂಗ ಅದಾವು. ಒಟ್ಟು ಟೈಮ್ ಪಾಸ್ ಮಾಡಾಕ ಮಾತಾಡ್ಸಿದ್ರ ಏನೋ ಒಂದು ದೊಡ್ಡದು ಟ್ರಾಜಿಡಿ ಕತಿನ ಐತಿ ಬಿಡಿ ಇವು ಕುರಿಯಾಡು ಮಂದಿ ಹಿಂದ.
ತಡಿ, ಇನ್ನೊಂದ್ಸರಿ ಹತ್ರಕ್ ಹೋಗಿ ಮಕ ನೋಡ್ತೇನಿ. ಅಂದ್ರ ಏನಾರ ಸ್ವಲ್ಪ ನೆನಪಾಕೇತಿಯೋ ಏನೋ. ಇಲ್ಲಂದ್ರ ನನ್ನ ತಲ್ಯಾಗ ಏನ್ರ ಕುಂತಂದ್ರ ನನಗ್ ನಿದ್ದಿನೂ ಬರಂಗಿಲ್ಲ, ಊಟನೂ ಹೋಗಂಗಿಲ್ಲ, ನೀರಡಿಕಿನೂ ಆಗಂಗಿಲ್ಲ, ಏನು ಆಗಂಗೇ ಇಲ್ಲ.
ಅಲ್ಲ, ನನ್ನ ಲವ್ವರ್ ಗಂಡ ಬಾದಾಮಿ ಹಾಲು ತಗೊಂಡ್ ಬಾ ಅಂದ ಆಕಿಗೆ. ಈಕಿ ನೋಡಿದ್ರ ತಲೆ ಹಿಡ್ಕೊಂಡು ಅತ್ತಾಗಿಂದ ಇತ್ತಾಗ, ಇತ್ತಾಗಿಂದ ಅತ್ತಾಗ. ಯಾಕಾಗೋಲ್ದಾಕ? ಆ ಎರಡು ಮಂದಿ ಹುಡುಗರು ಒಂದು ಮುಂಜಾನೆ ಬಂದಾರ, ಒಟ್ಟ ಬಾಯ್ ಬಿಡುವಲ್ರಿ. ಈಗ ಬೋಡನ್ ಕೂಟ ಏನ ಮಾತಾಡ್ದಂಗಾತ. ತಡಿ, ಪಾಪ ಅವ್ರ ಕತಿ ಏನೈತೋ ಏನ. ಒಟ್ಟು ಕೇಳಿ ನನ್ನ ಕತಿ ಸಂಬಂಧ ವ್ಯಥೆ ಪಡ್ತಿದ್ನಲ್ಲ, ಒಟ್ಟು ಮನಸ್ಸು ಹಗೂರ್ ಮಾಡ್ಕೊಂತಾನಿ. ಯಪ್ಪ ಪುಣ್ಯಾತ್ಮರ, ಅರ್ಧಂಬರ್ಧ ಹೇಳಿ ನಮ್ಮ ತಲೆಯಾಗ ಹುಳ ಬಿಡಬೇಡ್ರಿ. ಏನ್ ಕತಿ ಏನ ಹೇಳಿ ಸಾಯಿರತ್ತಾಗ.
ನಾ
ಹಾಡ್ ಹಾಡ್ಕೊಂತನ ಹೇಳವ.
ಹೌದೌದು, ಮಾತಾಡಕತ್ರ ನನಗ ದುಃಖ ತಡ್ಯಾಕ ಆಗುದಿಲ್ಲ. ನಾನು ಹಾಡಿನ ಮುಖಾಂತರನ ನನ್ನ ಎಲ್ಲಾ ದುಃಖದ ಕಥೆನ ಹೇಳವ.
ಹಾಡ್ನ್ಯಾಗ ಕತಿ ಹೇಳ್ತಾರ. ಹೇಳ್ರಿ ಕೇಳೇ ಬಿಡೋಣ. ಮತ್ತೇನ್ ಮಾಡೋದು, ನಮಗಂತ್ರು ಉದ್ಯೋಗ ಬಗಿಸಿ ಇಲ್ಲ. ಹೆಂಗಾರ ಒಟ್ಟು ಹೊತ್ತು ಕಳಿಬೇಕಲ್ರಿ. ಅದೇನ ಅಂತಾರಲ್ಲ, ಉದ್ಯೋಗ ಇಲ್ಲದ ಬಡ್ಗೆ ಮಗಂದು ಮುಕುಳಿ ಕೆತ್ತಿದ್ನಂತ, ಮತ್ತ ಹಂಗಾಗೈತ್ ನಮ್ಮ ಬಾಳೆ. ಪ್ರೀತಿ ಕೊಂದ ಕೊಲೆಗಾತಿ, ನಾ ಹೇಳೋ ಕತೆಗೆ ಸ್ಫೂರ್ತಿ.
ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು.
ಕೇಳಿ ಪ್ರೇಮಿಗಳೇ, ಐವರು ಸುಂದರ ಇದ್ದರು.
ಹಗ್ಗ ಅವನು ಭಾರಿ ಕತಿನ ಐತ್ ಬಿಡು. ಒಬ್ಬಾಕಿ ಸುಂದರಿಗೆ ಐದು ಮಂದಿ ಸುಂದರುಗಳು ಅಂತ. ಜೊತೆಯಾದ ಜೋಡಿ ಕಣ್ಣಲ್ಲಿ ಪ್ರೀತಿ ಹುಟ್ಟಿ ಪೂರ್ತಿ.
ಹೌದು, ನನ್ನ ಹಳೆ ಲವ್ವರ್ಗಳ.
ಪ್ರೀತಿ ಕೊಂದ ಕೊಲೆಗಾತಿ, ನಾ ಹೇಳೋ ಕತೆಗೆ ಸ್ಫೂರ್ತಿ. ನಾ ಏನಾರ ಜೀವಂತ ಇದ್ಯಾ, ಇವ್ರು ಎರಡು ಮಂದಿ ತಲಿನ ಎರಡು ಹೋಳ್ ಮಾಡ್ತಿದ್ದೆ ನೋಡ. ಆ ಯುಗ ಪುರುಷ ಪಿಕ್ಚರಿನ ಹಾಡು ಹಾಡಕತ್ತಾವು. ಸುಳ್ಳ ಒಬ್ಬ ಸುಂದರ ಇದ್ಲಂತ, ಇವ್ರ ಐದು ಮಂದಿ ಬಂದ್ರಿದ್ದಂತ. ಹಾ ನಿನ್ನ ತೆಗಿ ತೆಗಿ.
ಅಲ್ಲ, ಇವ್ರು ಹಾಡು ಹಾಡಿದ್ರೆ ಈ ಕ್ಯಾಕ ತಲೆ ಹಿಡ್ಕೊಂಡು ಈ ನಮ್ನಿ ಆಡಾಕ್ ಕುಂತಾಳ? ಪ್ರೀತಿ ಕೊಂದ ಕೊಲೆಗಾತಿ, ನಾ ಹೇಳೋ ಕತೆಗೆ ಸ್ಫೂರ್ತಿ.
ನನಗೆಲ್ಲ ಹಳೇದು ನೆನಪಾಗಿ ತಲೆ ಎಲ್ಲ ಗಿರ್ರ್ ಅಂತ ತಿರ್ಗಾಕ್ ಕುಂತ್ಬಿಟ್ಟತಿ.
ಬಂಗಾರಿ, ಏನಾತ ನಿನಗ? ಆ ಏನಾತ? ಆ ನನ್ನ ಹೆಂಡತಿಗೆ ಏನಾತ? ಏ ಎದ್ದ, ನನ್ನ ಹೆಂಡತಿಗೆ ಏನಾತ? ಏ ಯಾರಿಗೊತ್ತೋ ಮರಯ್ಯ, ಬಿದ್ಲು ಅದಕ್ಕ ಏನಾತಂತ ಬಂದು ನೋಡಾಕ್ ಕುಂತಿದ್ಯಾ. ಕೆಲವಿ ಏನಾತ ನಿನ್ನ ಬೆಳ್ಳನ ಮಕಕ್ಕ ಕರೆ ಸೊಳ್ಳಿ ಏನಾರ ಕಡಿತನ? ಬಾದಾಮ ಹಾಲು ತಂದು ಕುಡಿಸ್ತಾನಂದಿದ್ಲು, ಹಾಲು ಕುಡಿಸ್ತಾಳಂತೇಳಿ ಕಾಯ್ಕೋತ ಕುಂತಿದ್ನಿ. ಅಕ್ಕಿ ನೋಡಿದ್ರ ರಾಪ್ ಅಂತ ಹೊತ್ಕೊಂಡು ಬಿದ್ದ ಬಿಟ್ಟಾಳ. ಅದಕ್ಕ ಓಡಿ ಬಂದು ಏನಾತ ಅಂತ ನೋಡಾಕ್ ಕುಂತಿದ್ಯಾ. ಅಷ್ಟ್ರಾಗ ನೀ ಬಂದಿ.
ಎಲ್ಲ ಮುದಿ ಮೋಳಿ, ಹಾ ನಮ್ಮ ಮನ್ಯಾಗ 16 ಬರಿ ಕಾಲ್ ಜರದು ರಪ್ ಅಂತ ಹೊತ್ಕೊಂಡು ಬೀಳ್ತಾನಿ. ಅಲ್ಲೇ ಕುಂತ್ರು ಓಡಿ ಬಂದು ಎತ್ತಂಗಿಲ್ಲ. ಅಂತದ್ ಕುತ್ಕೊಂಡು ಈ ಹುಡುಗ ಬಿದ್ದಿಂದ ನೋಡ್ತೀಯ ಸತ್ನೆ ಬಿತ್ನೆ ಅಂತೇಳಿ ಎದ್ದು ಓಡಿ ಬಂದು ಇಲ್ಲಿ ಕುಂತಾನ. ಅದು ಕಣ್ಣೀರ್ ಹಾಕೋ ಅಂತ.
ಈ ಹುಡುಗಿಗೆ ಏನಾತ? ನಮ್ಮ ಹುಡುಗಿ ಬೇರೆ ಆ ಅಂತ ಹೇಳಿ ಬಾಯಿ ತೆಗ್ದಾಳ. ಆಕಿ ಗಂಡ ನೋಡಿದ್ರು ಹೂವ ಸ್ವಾತಿ ಮಳಿ ಸುರಿತೈತಲ್ಲ, ಟಪಕ್ ಟಪಕ್ ಅಂತ ಹೇಳಿ ಹಂಗ ಕಣ್ಣೀರ್ ಸುರ್ಸಾಕ್ ಕುಂತಾನ. ಏನ ಅನಾಹುತನ ಆಗೈತೆ ತಡಿ.
ಯಪ್ಪ, ನಿನ್ ಕತಿ ಆಮೇಲೆ ಹೇಳೋರಂತ ಕೇಳ್ತೀವಿ ತಡಿ. ಆ ಹುಡುಗಿ ಯಾಕರಪ್ಪ ಅಂತ ಹೊತ್ಕೊಂಡು ಬಿತ್ತ. ಯಪ್ಪ ರಜನಿ, ಏನಾಗೈತೆಪ್ಪ ನಿನ್ ಹೆಂಡತಿಗೆ?
ಪಾಪ ವಯಸ್ಸಾಗ್ಯಾವ, ಬಿಸಿಲು ತಡ್ಕೊಳ್ಳೋದು ಆಗ್ಬೇಕಲ್ಲ. ಹರೇದ್ ಹುಡುಗಿ ಹಂಗ ಮೇಕಪ್ ಮಾಡಿದ್ರ ಹಾ ಹರೇ ಬರ್ತತನ? ಹಾ ನೀನ ವಯಸ್ಸಾಗಿಂದ ಒಟ್ಟು ಕಟ್ಟಿ ಹಿಡಿದು ಕುಂತ್ ಬಿಡ್ಬೇಕು ಮನ್ಯಾಗ. ಹಿಂಗ ಊರ್ ದಿಮಾಕ ಮಾಡಕ್ ಹೋಗ್ಬಾರ್ದ. ಏ ಬಾರು, ಅಲ್ಲಿ ಯಾರಿಗೆ ಏನ ಆಗೈತಂತ?
ಯಾರನ್ನ ನೋಡಿ ನಮಗ್ ಏನ್ ಆಗ್ಬೇಕಾಗೈತಿ? ಆ ನಮಗಾಗಿದ್ದನ್ನ ನೋಡೋರು ಯಾರದಾರ? ಚಿನ್ನಿ, ಏ ಚಿನ್ನಿ, ಹೇಳ, ಕಣ್ಣು ತೆಗಿ.
ಏನಾತ್ರಿ ಇವ್ರಿಗೆ?
ಏನಾತಂತ ಹೇಳಿ ನಮಗೇನ್ ಗುರ್ತು, ನೀನ ನೋಡಿ ಕಂಡಿಡಿ.
ಅಯ್ಯೋ ಪಾಪ, ಹಾ.
ಅಯ್ಯೋ ದುರ್ವಿಧಿಯೇ, ನಿನಗಿದು ನ್ಯಾಯವೇ? ನೆನೆದವ್ರ ಮಂದಾಗಿದ್ಲು ಇಷ್ಟೋತನ. ಈಕಿನ್ನ ನೆನೆಸಿ ಇಷ್ಟೋತನ ವಾದಿಗ್ ವಾದಿ ಹಾಡು ಹಾಡಿದ್ವಿ. ಮನಸ್ನ್ಯಾಗಿದ್ದಕಿ ಮಣ್ಣ ಮೇಲೆ ಹೊತ್ಕೊಂಡು ಬಿದ್ದಾಳ. ಏನ್ ಮಾಡ್ಲಿ ಈಗ ನಾನು? ಅಯ್ಯೋ, ನನ್ನ ದುಃಖ ತಡಕ್ ಆಗ್ವಲ್ದು. ಬಾರೋ ಇಲ್ಲಿ ಅಣ್ಣ.
ಹೋಗಲೇ ಹೋಗ, ನಂದ ಜೀವನ ನನಗೆ ಗೊತ್ತಿಲ್ಲ. ಅಲ್ಲಿ ಯಾರ ಬಿದ್ದಾರಂದ್ರ ಅವ್ರನ್ನ ನೋಡಿ ಏನ್ ಮಾಡಬೇಕ?
ಎಣ್ಣ, ನಮ್ಮ ಜೀವನಾನ ಹೊತ್ಕೊಂಡು ಬಿದ್ದತಿ, ಬಾ ಕಣ್ಣು ತುಂಬ ನೋಡ್ಬಾ.
ಹಾ, ನಮ್ ಜೀವನ ಹೊತ್ಕೊಂಡ್ ಬಿದ್ದೈತೆ? ಇವಂಗೇನ ಹಾಡು ಹಾಡ್ಕೊಂತ ತಲೆಗೇನ್ರ ಹುಚ್ಚಿಗೆ ಹಿಡಿತಾನ?
ಎಣ್ಣ, ಕೊನೆ ಗಳಿಗೆ ಒಳಗ ನೋಡ್ಬಾರ ಎಣ್ಣ ಮಕ.
ಥೋ, ಈ ಹುಂ ಬಡ್ಜಿ ಮಗ ಎದ್ದು ಹೋಗೋ ಮಟ ಬಿಡುದಿಲ್ಲ ಇವ. ಎಲ್ಲಾರ್ಗಿ ಒಂದ್ ಹತ್ತಿದ್ರ ನಿನಗ್ ಒಂದ್ ಹತ್ತಿರ್ತೈತಿ. ಏನ ನಿನಗ ಗೋಳ?
ಎಣ್ಣ, ಕಣ್ಣ ತೆಗೆದು ನೋಡು, ನಮ್ಮಿಬ್ರು ಜೀವ ನೆಲದ ಮೇಲೆ ಬಿದ್ದು ವಿಲಿ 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 ಒತ್ತಾಡ ಕುಂತತಿ.
ಜೀವ ಎಲ್ಲೈತಿ?
ತಮ್ಮ, ಈಗರ ಬಾಯ್ ತುಂಬ ದೇವರಾಟ ಬಲ್ಲವರಾರು ಅಂತೇಳಿ ಬಾಯ್ ತುಂಬ ಹಾಡಿದ್ವಿ. ಕಡೆಗೂ ದೇವ್ರು ದೊಡ್ಡ ಆಟನ ಆಡಿದ್ನಲ್ಲೋ. ಈಕಿ ನೆನಪಿನಿಂದ ಹೊರಗೆ ಬರ್ಬೇಕಂತೇಳಿ ಒಂದು ಊರು ಉಳಿವಲ್ದು, ಒಂದು ಡಿಸ್ಟಿಕ್ ಉಳಿವಲ್ದು, ಆ ಎಲ್ಲಿ ಹೋದ್ರೂ ಬರೀ ಈ ಸುರಸುಂದ್ರಿನ ನೆನಪಕ್ಕಳ. ಕರೇನೋ ಎಣ್ಣ, ಮರಿ ಅಂತ ಮಕ ಅಲ್ಲ, ತ್ರಿಪುರ ಸುಂದ್ರಿ ಅಂತ ಹೇಳು ಅಂದ್ರ ಈಕಿಗೆ ಒಪ್ಪತತಿ.
ಓ, ನನಗ ಅನುಮಾನ ಬಂದಿತ್ತಾಗಲೇ. ಈ ಬಿದ್ದ ಹುಡುಗಿಗೂ ಅವರು ಕಡೆಯಕ ಕುಂತಾರಲ್ಲ ಎರಡು ಮಂದಿಗೂ ಏನ ಲಿಂಕ್ ಐತಿ.
ಎಣ್ಣ, ಈಕಿ ಕೊಟ್ಟಷ್ಟು ಪ್ರೀತಿ ಜಗತ್ನ್ಯಾಗ ಯಾರು ಕೊಟ್ಟಿಲ್ಪ ನನಗ, ಕೊಟ್ಟಿಲ್ಲ. ಅಲ್ಲ, ನನ್ನ ಚಿನ್ನಿ ತಲೆ ತಿರುಗಿ ಬಿದ್ದಾಳ ಅಂತೇಳಿ ದುಃಖದಾಗ ನೋಡ್ಕೋತ ಕುಂತೇನೆ ಈಕಿ ಮಕಾನ.
ಇವ್ರು ಯಾರಿದ್ದಾರ? ನನಗಾಗಿಲ್ಲ ದುಃಖ, ಉದ್ರಕ್ಕಿಂತನೂ ಹೆಚ್ಚಿಗೆ ದುಃಖ ಆಗೈತಿ. ಹಾ, ಏನ್ ಅಂದೆ ಇದು ಕತಿ?
ಚಲುವೆಯೇ ನಿನ್ನ ನೋಡಲು ಮಾತುಗಳೇ ಬರದವನು ಬರೆಯುತ್ತ ಹೊಸ ಕವಿತೆಯ ಹಾಡುವನು.
ಏ ಬಾಡ್ಕೋಗುಳ, ನಿಮ್ಮ ಬಾಯಾಗ ಕಟಕ್ ರೊಟ್ಟಿ ತುರುಕ್ಲಿ. ಹಾಡಿ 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 ಎನ್ನ ತೆರಿ ತಿರುಗಿ ರಪ್ಪ ಅಂತ ಬಿದ್ದೇನಿ. ಇಲ್ಲೇ ನನ್ನ ಗಂಡ ಕುಂತಾನ. ಹಳೇದನ್ನ ಏನಾರ ನೆನಪು ಮಾಡಿ ಹಾಡಕ್ ಕುಂತ್ರಿ ಮತ್ತ ಕುತ್ತಿಗೆನ ಹೆಚ್ಚಕ್ತಾನೆ. ಊರ್ ಹಾಳ್ ಮಾಡ ಓಡಾ ಸುಳೆ ಮಕ್ಕಳು. ಹಾ, ಲವ್ ಅಂತ ಪ್ರೀತಿ ಅಂತ ನಿಮ್ಮ ಮಸಡಿನ ಬಡಿಲಿ ನಿಮ್ದು. ಕನ್ನಡಾಗ ಮಕ ನೋಡ್ಕೊರಿ ಚಂದಿಗೆ ಹೋಗಿ.
ನೋಡ ಎಣ್ಣ, ನಮ್ಮ ಹೆಸರು ನೆನಪಿಲ್ಲ, ಬಾಡ್ಯಾಗಳು ಅಂತ ಊರು ಉಡಾಳ್ರತ್ತ.
ನೋಡ ತಮ್ಮ, ಇದನ್ನ ನೋಡಾಕ ನನಗ ಆ ದೇವ್ರು ಕಣ್ಣು ಕೊಟ್ಟಾನ ಏನ?
ಇಕ್ಕಿ ಬಾಯಾಗಿಂದ ಬೇಗ ಬೇಯಿಸ್ಕೊಳಕ ನನಗ ಕಿವಿ ಕೊಟ್ಟ ಅನಸ್ತೈತಿ ಎಣ್ಣ.
ಅಕ್ಕಿ ಸಂಬಂಧ ಇಡೀ ಜಗತ್ತ ತಿರುಗಾಡಿ ಬಿಟ್ಟೇನಿ. ಅದಕ್ಕ ಕಾರ್ ಕೊಟ್ಟಾನು ಏನೋ ತಮ್ಮ.
ಇಕ್ಕಿ ಹಂಗ ಜಡಿ ಇದ್ದರ್ನ ಹೋಗಿ ಮಾತಾಡ್ಸಿ ಮಾತಾಡ್ಸಿ ಕಪ್ ಕಪಾಳ ಕಪ್ ಕಪಾಳ ಬಡಿಸ್ಕೊಂಡೇನಿ ಎಣ್ಣ. ಅದಕ್ಕ ದೇವ್ರು ಗಲ್ಲ ಕೊಟ್ಟಾನ ಏನ ನನಗ.
ಹೂನ ತಮ್ಮ, ಇದ ನನ್ನ ಕೈಯಾರೆ ಎಷ್ಟು ಹೂ ತಂದ ಈಕಿ ತಲೆಯಾಗ ಮುಡಿಸೇನಿ ಲೆಕ್ಕಿಲ್ಲ. ಅದಕ್ಕ ದೇವ್ರು ನನಗೆ ಈ ಚಂದನ ಕೈ ಕೊಟ್ಟಿದ್ನ ಏನ. ಈ ಮೂರ್ ಮಂದಿ ನಡುವ ಬಾರಿ ಲವ್ ಸ್ಟೋರಿನ ಐತ್ ಬಿಡು.
ಎಣ್ಣ, ಇನ್ನು ನನ್ನ ಕೈಲಿ ತಡ್ಕೊಳ್ಳೋದಾಗುದಿಲ್ಲ. ಹ್ಞೂ ಅಂದ್ರ ಹುಬ್ಬಳ್ಳಿಂದ ಹೂವ ತರ್ಲೇನ?
ಇಳಕಲ್ ಸೀರೆ ಉಡ್ತೇನಂದ್ರ ಫೋನ್ ಪೇ ಮಾಡಾವ.
ಮಾಡ, ಫೋನ್ ಪೇ ಮಾಡ, ಮಾಡಂದೆ ತಗೋ, ನಂಬರ್ ಹೇಳ್ತೇನೆ ಮಾಡ.
ತಿರು ಮರು ತಿರ್ಕೊಂಡ್ ತಿನ್ನು ತಿರುಕ್ ಮೂಳಿ. ಆ ಫೋನ್ ಪೇ ಮಾಡ್ತಾನಂತ ಇಳಕಲ್ ಸೀರೆ ತಗೊಳಕ. ಸೀರಿದ ರೇಟ್ ಗುರ್ತೈತನ? 25,000 ರೂಪಾಯಿ ಅದಾವ ಇಳಕಲ್ ಸೀರೆ. ನಿನ್ನ ಮುಸುಡಿ ನೋಡ್ಕೋ.
25,000? ಅಯ್ಯಯ್ಯ, ಈಟದಾಳ 25,000 ರೂಪಾಯಿ ಸೀರೆ ಒಳಗ ಮುಣಿಗೆ ಹೊಕ್ಕಳ. ಇವ್ರು ಯಾರ ಮಂಗ್ಯಾನ ಮಕ್ಕಳು ನನ್ನ ಹೆಂಡತಿಗೆ ಸೀರೆ ಹೊತ್ತು ಹೋಗ್ಸಿದ್ರೆ ಮತ್ತೆ ಹಿಂದಾಗಡ್ಸೆ ನನಗೆ ಕೊಡಸಂತ ಗಂಟು ಬಿದ್ದಿದ್ದಾಳ. ಮೊದ್ಲ ನಾವರ ಮಕ್ಕಳು ವರ್ಷಕ್ಕ 100 ರೂಪಾಯಿ ಅರ್ಬಿ ತಗೊಳ್ಳೋರು. ಹಿಂದಾಗಡ್ಸೆ 25,000 ರೂಪಾಯಿ ಕೊಡು ಅಂತಂದ್ರೆ ಕೊಡಂಗಿಲ್ಲ ಅಂತ ನಾ ಅಂತಾನಿ. ಉಪ್ಪ ಮತ್ತೆ ಅವ್ರ ಅಪ್ಪನ ಮನೆಗೆ ಹೋದ್ಲಂದ್ರ ಅವರಪ್ಪ ವರದಕ್ಷಿಣೆ ಕೊಟ್ಟಿದ್ದೆಲ್ಲ ಹೊಳಿಸ್ಕೊಂತಾನ. ತಡಿ, ನಮ್ಮ ಚಿನ್ನಿನ ಒಟ್ಟು ಡೈವರ್ಟ್ ಮಾಡ್ತಾನಿ. ಚಿನ್ನಿ.
ಹೇಳ್ರಿ.
ಚಿನ್ನಿ, ಸೀರೆ ಗಿರಿ ಚಂದ ಕಾಣೋದಿಲ್ಲ ನಿನಗ.
ನಾ ಚಂದ ಇಲ್ಲ ಅಂತ ಹೇಳಾಕುಂತಿರೋದಿಲ್ಲ.
ಹಂಗಲ್ಲ ಬಂಗಾರಿ, ನನ್ನ ಮಾತಿನ ಅರ್ಥ. ಸೀರಿ ಚಂದ ಕಾಣೋದಿಲ್ಲ ನಿನಗ. ನೀ ನೋಡಿದ್ರು ಜೀರೋ ಫಿಗರ್ ಮೇಂಟೈನ್ ಮಾಡಿ. ಹೀರೋಣ ಯಾರು ಕೋಟಿ ಗಟ್ಲೆ ಖರ್ಚು ಮಾಡ್ತಾರ ಜೀರೋ ಫಿಗರ್ ಇಟ್ಕೊಂಡು ಚಂದನು ಅಂಗಿ ಹಾಕೊಳಕ. ನಿನಗ ನೋಡಿದ್ರ ದೇವ್ರು ಕೊಟ್ಟಾನ ಏನ ಅಂತ ಫಿಗರ್. ನೀ ಎಂದು ಸೀರೆ ಉಟ್ಕೊಬೇಡ. ಇಂಥವ ನಿನ್ನ ಮಗಳು ಹಳೆಯವು ಪಳೆಯವು ಮಿಡಿ ಮಿನ್ನಿ ಮಿಡಿ ಚೂಡಿದಾರ ಇಂಥವ ಹಾಕೋ, ಏನ ಭಾರಿ ಚಂದ ಕಾಣ್ತಾವ ನಿನಗ.
ಹೌದನ್ರಿ? ಅಯ್ಯೋ, ನನಗೆಷ್ಟು ದಿನ ಗೊತ್ತಾಗ್ಲಿಲ್ಲ.
ಹೋಗ್ಲಿ ಬಿಡು, ಈಗರ ಗುರ್ತಾತಲ್ಲ.
ಆತ್ ತಗೋರಿ.
ಯವ್ವ ಚಿನ್ನವ್ವ, ಬಾದಾಮ್ ಹಾಲು ಕುಡಿಸ್ತೇನಂದಿ, ತರ್ಲೇ ಇಲ್ಲ ಮತ್ತ.
ಅಯ್ಯೋ ಮರ್ತಿದ್ದೆ, ತಗೊಂಡ್ಬರ್ತೇನೆ ಎಲ್ಲಾರ್ಗಿ.
ಏತಮ್ಮ, ನಿಮ್ಮನ್ನ ನೋಡಿ ಹಂಗ್ಯಾಕ ತಲೆ ತಿರುಗಿ ಬಿದ್ಲು? ಮತ್ ನಿಮ್ಮನ್ನ ನೋಡಿ ಹಂಗ್ಯಾಕ ಪಟಕ್ನ ಎದ್ದು ಕುಂತ್ಲ? ಹ್ಞೂನ್ರಿ, ನನ್ ತಿಳಿಯಾಗು ಇದ ವಿಚಾರ ಇತ್ ನೋಡ. ಬೇಷ್ ಮಾಡಿದ್ರಿ ಕೇಳಿ. ಇವ್ರತ್ರು ಬೆಳತಾನ್ಕ ರಾಮಾಯಣ ಕೇಳಿ ಮುಂಜಾನೆದ್ದು ರಾಮಗ ಸೀತೆ ಏನಾಗಬೇಕು ಅಂತ ಕೇಳಿದ್ರಂತ. ಹೇ ನಿಮ್ಮ ಹೇಳ್ರಿ ಹೇಳ್ರಿ, ಶಣೆ ಅದಿರಿ. ರಜನಿ ಅಣ್ಣ. ಅಲ್ಲೋ ಅಮ್ಮ ರಜನಿ. ಹ್ಞೂ ರಜನಿ ಅಣ್ಣ, ನಿನ್ ಹೆಂಡತಿ ನಮ್ಮನ್ನ ಮೊದಲು ಇಷ್ಟಪಟ್ಟಾಕಿ. ಯಾಕಾಗೊಂದಾಕ್ ಬಿಡು, ಆಗಿರ್ತಾವ. ಇವನ್ನ ಬರೀ ಇಷ್ಟಪಟ್ಟಾಳ. ನನ್ನ ಕಟ್ಟಿಕೊಂಡು 3 ವರ್ಷ ನಮ್ಮ ಮನ್ಯಾಗ ಇದ್ದು ಮತ್ತ ನನಗೆ ಹಳೇದೆಲ್ಲ ನೆನಪಾರೈತೆ ಅಂತೇಳಿ ನಾಟಕ ಮಾಡಿ ನನ್ನ ಒಬ್ಬಂಟಿ ಮಾಡಿ ಇಲ್ಲಿ ಬಂದು ಸೇರ್ಯಾಳ. ಆಗಿರ್ತಾವ, ಏನು ಮಾಡಕ್ ಆಗಂಗಿಲ್ಲ. ಇಷ್ಟಕ್ಕ ಮುಗುದಿಲ್ಲ ಅಣ್ಣ. ಆಗಿರ್ತಾವ, ಏನು ಮಾಡಕ್ ಆಗಂಗಿಲ್ಲ. ಅಕ್ಕ ಇವನ ಅವನ ಹುಂ ಬಡ್ಸಿ ಮಗ ಡೈಲಾಗ ಇಲ್ಲ ನಿಮ್ಗ. ಹೊಳ ಬಳ ಆಗಿರ್ತಾವು, ಏನು ಮಾಡಕ್ಕಾಗಲ್ಲ, ಆಗಿರ್ತಾವು, ಏನು ಮಾಡಕ್ಕಾಗಂಗಿಲ್ಲ ಅಂತ. ರಜನಿ, ಓಯಪ್ಪ, ಏನಾತಪ್ಪ, ಎಲ್ಲಿಗೆ ಬಂತ ತಗದ? ಹ್ಞೂ ಯಪ್ಪ, ಮಾಡಾಕ್ ಕುಂತೇವಿ ನೋಡ್ಪ. ಇಲ್ಲಿ ಇನ್ನೊಂದ್ 4 ಮಂದಿ ಬಂದಾರ, ಬಡ ಬಡ ಅರಿಸಿ ಕುಟ್ರಿ ಹಾಕನ, ಜಲ್ಲಿಲೆ ತುಂಬಿ ಗಾಡ್ಯಾಗ ಶುರುವಾಕ್ ಬರ್ತತಿ.
ಲಕ್ಷ್ಮಕ್ಕ, ಪಾರಿ ಊರು ಗೂರಿ ಲೇ ಪಾರಿ, ಹೊಟ್ಟಿಗೆ ಏನ್ ತಿಂತಿಲೆ ಮುಂದಿಟ್ರ? ಮುಂಜಾಲಿಂದ ಹೊಟ್ಯಾಗ ಕೂಳಿಲ್ಲ, ಹೊತ್ತು ಮುಣಗಾಕ ಬಂತ ಎಲ್ಲ ಹಾಳಾಗಿ ಹೋಗಿದ್ದಿಲೇ. ಹಾ ಲಕ್ಷ್ಮಕ್ಕ, ರೇಣಿ, ಲೇ ಮೀನಾಕ್ಷಿ, ಪಾತಿ, ಒಂದಿಟ್ ನಾ ಹೇಳೋದ್ ಕೇಳ್ರಿಲೇ. ಹೇಳೋದ್ ಕೇಳ್ಬೇಕಾ? ಕೇಳ್ತೇವಿ, ನಿನ್ನ ಕೇಳ್ತೇವಿ. ಇವತ್ತ ಐತ್ಲೇ ಪಾರಿ, ನಿನಗ ಐತಿ ಇವತ್ತ. ಅರೇ ಪಾರಂದಕ್ಕ, ನಿಮ್ದಕ್ಕ ಮನ್ಷಾಗ ಅದಿರೇನ್ರಿ? ಮತ್ತೆ ದೆವ್ವದ ಅವಲಾದದಿರಿ?
ಇವ್ರ ಸವ್ವಾಸ ಬೇಡ ಅಂತ ಹೇಳಿ ಸತ್ತು ಮ್ಯಾಲ ಹೋಗಿರ್ತೀವಿ, ಆದ್ರೂ ನಮ್ಮನ್ನ ಕೈ ಬಿಡುದಿಲ್ಲ ಅವರು. ನೋಡು, ಮನುಷ್ಯಾದಿಯ ಏನೋ ದೆವ್ವ ದೌಲಾದದಿ ಅಂತ ಹೇಳಿ ಮತ್ತ ಇವ್ರ ಇವ್ರ ನಡ್ಬರ್ಕ ನಮ್ಮನ್ ತಗೊಂತಾವ.